ಊರಾಗ ಊರಬ್ಬ ಅಂತೆ, ಬತ್ತೀಯನಮ್ಮ?
ಇಲ್ಲ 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 ಇಲ್ಲ, ನಾವು ಕಳ್ಸಲ್ಲಪ್ಪ. ಹ್ಞೂ, ನಾವು ಕಳ್ಸಲ್ಲ.
ಅತ್ತೆ, ಎಷ್ಟು ದಿನ ಆಯ್ತತ್ತೆ ಅವಳು ಊರಿಗೆ ಬಂದು? ಈ ಸತಿ ಅದು ಕಳ್ಸ್ಕೊಡತ್ತೆ.
ನಿಮ್ಮ ಅಪ್ಪನ ಎಷ್ಟು ದಿನ ಆಯ್ತಪ್ಪ ನಮ್ಮ ಮನೆಗೆ ಬಂದು? ಹಾಂ, ಎಷ್ಟು ದಿನ ಆಯ್ತು?
ಸುಮ್ಮನೆ ನೀನು ಹೆಂಗಂದ್ರಂಗೆ ಮಾತಾಡ್ತೀಯ ಸುಮಾ ಮೇಲೆ. ಅದನ್ನು ನೋಡಿ ಮನ್ಸಿಗೆ ಬೇಜಾರಾಗಿ ಮಾಡ್ಕೊಳೋದು ಅಂತ ನಮ್ಮ ಅಪ್ಪನ ಬರಲ್ಲ ಅತ್ತೆ. ಇದೊಂದೇ ಕಾರಣಕ್ಕತ್ತೆ, ಇನ್ನು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಕಳ್ಸ್ಕೊಡತ್ತೆ ಈ ಸತಿ ಆದರೂ ಸುಮನ.
ಇಲ್ಲ, ಆಗಲ್ಲ ಅಂತ ಹೇಳಿದ್ನಲ್ಲ. ಕರ್ಕೊಂಡು ಹೋಗಂಗಿದ್ರೆ ಕರ್ಕೊಂಡೇ ಹೋಗ್ಬಿಡ್ರಿ, ತಿರುಗಿ ನಮ್ಮ ಮನೆಗೆ ಬರಂಗಿಲ್ಲ.
ಈ ಸತಿನಾದರೂ ಹಂಗೆ ಕಳ್ಸ್ಕೊಡತ್ತೆ.
ಇಲ್ಲಪ್ಪ ಶಿವಪ್ಪ, ಆಗಲ್ಲ. ಹ್ಞೂ, ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ. ಯಾವ ಯಾವಾಗ ಬಂದು ಕೂಗಿದ್ರು ನಾನು ಕಳ್ಸ್ಕೊಡೋಕ್ಕಾಗಲ್ಲ.
ಸುಮಾ.
ಸರಿನಾ, ಹೋಗ್ಬಿಟ್ಟು ಬಣ.
ಯಾಕತ್ತೆ ನನ್ನ ತಂಗಿಗೆ ಇಷ್ಟೊಂದು ಕಷ್ಟ ಕೊಡ್ತೀಯ ನೀನು? ನೀನು ಒಂದು ಹೆಣ್ಣನ್ನೋದು ಮರ್ತೋಗ್ಬಿಟ್ಟಿದ್ಯಾ ಅತ್ತೆ. ನಿನ್ನ ಮಗನ ಮದುವೆಗೆ ಮುಂಚೆನೇ ಕಾಯಿಲೆ ಇತ್ತು. ಅವಳು ನಮಗೂ ತಿಳಿದಿರ ನೀನು ಮೋಸ ಮಾಡಿ ನನ್ನ ತಂಗಿನ ಮದುವೆ ಮಾಡ್ಕೊಂಬಿಟ್ಟೆ. ಅವನೇನೋ ಕಾಯಿಲೆ ಬಂದು ಸತ್ತೋದ್ರೆ ಅದಕ್ಕೆ ನನ್ನ ತಂಗಿ ಏನು ಮಾಡ್ತಾಳತ್ತೆ? ಹಾಂ,
ಯಾರಪ್ಪ ಹೇಳಿದ್ದು ನಿಂಗೆ? ಯಾರು ಹೇಳಿದ್ದು? ನನ್ನ ಮಗನ ಕಾಯಿಲೆ ಇತ್ತು ಅಂತ ಯಾರು ಹೇಳಿದ್ದು? ಅದು ಯಾರೋ ನನ್ನ ಮುಂದೆ ಕರ್ಸು ಹೇಳು. ನೋಡಿ, ಒಬ್ಬೊಬ್ರು ಕುಗಾಚಾರ ಬಿಟ್ಬಿಡ್ತೀನಿ.
ಈ ಒಂದು ಸರಿನಾದರೂ ಹಂಗೆ ಕಳ್ಸ್ಕೊಡತ್ತೆ, ನಮ್ಮ ಅಪ್ಪನ ಸಂತೋಷ ಪಡ್ತಾನೆ.
ನಾನು ಎಲ್ಲಕ್ಕೂ ಕಳ್ಸಲ್ಲ ಅವಳನ್ನ. ಇಲ್ಲಿ ಮನ್ಯಾಗ ಮಾಡೋರು ಯಾರೂ ಇಲ್ಲ. ಅವಳು ನಮ್ಮ ಅಣ್ಣ ಮಗಳು, ಅವಳಿಗೇನೋ ಹುಷಾರಿಲ್ಲ. ಹ್ಞೂ, ಮನೆ ಯಾರ ಹತ್ರ ತೋರಿಸಿದಕ್ಕ ರಕ್ತ ಕಮ್ಮಿ ಅದೇ ಅಂದ್ರಂತೆ. ಅವಳೇನು ಕೆಲಸ ಮಾಡ್ತಾ ಇಲ್ಲ. ಮೂರೊತ್ತು ಚೆನ್ನಾಗಿ ತಿನ್ಕೊಂಡು ಮಲ್ಕೊಂಡು ಅದೇನೋ ಸುಖವಾಗಿರ್ಬೇಕಂತೆ, ಅವಾಗ ರಕ್ತ ಉತ್ಪತ್ತಿ ಆಗ್ತದಂತೆ. ಇವಾಗ ಇವಳು ಕಳಿಸ್ಬಿಟ್ಟು ಅವಳಿಗೇನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಹಾಂ ನನ್ನ ಚಿಕ್ಕ ಮಗನ ಗತಿ ಏನಾಗಬೇಕು?
ಸರಿ ಅತ್ತೆ, ಮನುಷ್ಯನ ಕಣ್ಣು ಮುಚ್ಕೊಂಡಿದ್ರು ಮೇಲೆ ಭಗವಂತ ನನ್ನ ಒಬ್ಬನವನಲ್ಲ, ಅವ್ನು ನೋಡೇ ನೋಡ್ತಾನೆ.
ನೋಡಲಿ ಹೋಗು. ಹ್ಞೂ, ನೋಡಲಿ. ದೊಡ್ಡ ಮನುಷ್ಯರು ಬಂದ್ಬಿಟ್ಟು ಒಂದು ದೊಡ್ಡದಾಗಿ ಕಳಿಸ್ಕೊಡು ಅಂತ. ಹ್ಞೂ, ಕಳಿಸ್ಕೊಡ್ತೀನಿ ನಾನು. ಲೇ ಯಾವಳ ಸುಮಿ, ಲೇ ಸುಮಿ,
ಅತ್ತೆ.
ಎತ್ಕೊಳಗೆ ಎತ್ಕೊಳಗೆ ಮೂಟೆ ಒಳಗಿಕ್ಕು. ಆ ರೇಷನ್ ಎಲ್ಲ ತೆಗೆದು ಅಡುಗೆ ಮನೆಗಿಕ್ಕು.
ಹ್ಞೂ ಸರಿ ಅತ್ತೆ.
ಅದೇನು ಮಕ್ಕ ಹಂಗೆ ಕಂಡಿದ್ಯಾ? ಏನಾಯ್ತು? ನಾನು ತಿನ್ನಕ್ಕೆ ಕಮ್ಮಿ ಆಗದ, ಉಣ್ಣಕ್ಕೆ ಕಮ್ಮಿ ಆಗದ? ಚೆನ್ನಾಗಿ ತಿಂತೀಯಲ್ಲ, ಇನ್ನೇನು?
ಹಾಂ ಹ್ಞೂ ಸರಿ ಅತ್ತೆ.
ಎತ್ಕೊಂಡು ಹೋಗೋ.
ಅತ್ತೆ.
ಹೇಳು, ನೆಲ ನೆಲ ನೋಡ್ಕೊಂಡು ಮಾತಾಡಬೇಕು. ತಲೆ ಏನೋ ಎತ್ತಿದಿ ಅಂದ್ರೆ ಬೀಳ್ತವೆ ಏಟುಗಳು.
ಅತ್ತೆ.
ಬೊಗುಳೆ, ಏನು ಅತ್ತೆ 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 ಅಂತ ಇದೆಯಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ಪೆದ್ದಗುಂಡನ ಸ್ಟೋರಿ ಮಾಡಬೇಕು ಅಂತ ಹೋಗಿ ಸ್ಟೋರಿ ಎಲ್ಲೆಲ್ಲೋ ಹೋಗ್ತಾ ಇದೆ. ಪ್ಲೀಸ್ ದಯವಿಟ್ಟು ಯಾರು ಬೇಜಾರಾಗ್ಬಿಡಿ. ಸ್ಟೋರಿ ತುಂಬಾ ಚೆನ್ನಾಗಿದೆ ಆಯಿತಾ. ನಾನು ಇದನ್ನೇ ಮುಂದುವರಿಸ್ತೀನಿ. ಹೆಸರು ಮಾತ್ರ ಪೆದ್ಗುಂಡ ಅಂತಿರುತ್ತೆ. ಅವ್ನು ಗುಂಡನೂ ಇರ್ತಾನೆ, ಎಲ್ಲೂ ಹೋಗಲ್ಲ, ಅವನು ಇರ್ತಾನೆ. ಬಟ್ ಸ್ಟೋರಿ ಎಲ್ಲೆಲ್ಲ ಹೋಗ್ತಾ ಇದೆ. ಅದಕ್ಕೆ ಇವರೊಂದು ಹೆಸರು ಹೇಳ್ಬಿಟ್ಟು ಇವಾಗ ಒಂದು ಸ್ಟೋರಿ ಮಾಡ್ತಾವ್ರೆ ಅಂತ ದಯವಿಟ್ಟು ಬೇಜಾರಾಗಬೇಡಿ. ಏನು ಮಾಡೋದು, ಒಂದು ಸ್ಟೋರಿ ಅಂತ ಮಾಡೋಕ್ಕೆ ಹೋಗ್ತೀವಿ, ಅದೆಲ್ಲೆಲ್ಲೋ ಟರ್ನ್ ಆಗಿಬಿಡುತ್ತೆ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಕೆಟ್ಟ ಮಾತೆಲ್ಲ ಬರುತ್ತೆ, ದಯವಿಟ್ಟು ಬೇಜಾರಾಗಬೇಡಿ.
ಸ್ಟೋರಿನ ಸ್ಟೋರಿಯಾಗಿ ತಗೊಳ್ಳಿ. ಕಾಮಿಡಿಗಷ್ಟೇ ಆ ಭಾಷೆ ಬಳಸೋದು, ಒಂದು ವರ್ಡ್ ಬಳಸಿ ಅಷ್ಟೇ, ದಯವಿಟ್ಟು ಬೇಜಾರಾಗಬೇಡಿ, ಕಾಮಿಡಿಯಾಗಿ ತಗೊಳ್ಳಿ ಆಯಿತಾ. ಗುಂಡ ಇರ್ತಾನೆ, ಎಲ್ಲೂ ಹೋಗಲ್ಲ, ಗುಂಡ ಇದ್ದೇ ಇರ್ತಾನೆ ಸ್ಟೋರಿಯಲ್ಲೇ. ಬಟ್ ಇದು ಸ್ಟೋರಿ ಎಲ್ಲೆಲ್ಲೋ ಹೋಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಈ ಸ್ಟೋರಿ, ಶಾನ್ ಭೋಗರ್ ಸ್ಟೋರಿಗಿಂತಲೂ ಚೆನ್ನಾಗಿದೆ. ಬೇಕಂದರೆ ನೀವೇ ನೋಡಿ. ಅತ್ತೆ, ನಮ್ಮ ಅಪ್ಪನ ನೋಡಿ ಎಷ್ಟೋ ವರ್ಷ ಆಯಿತು ಅತ್ತೆ, ಒಂದೇ ಒಂದು ಸತಿ ಹೋಗ್ಬಿಟ್ಟು ಬರ್ತೀನತ್ತೆ.
ನೋಡೋ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಮನೆಗೆ ಗಂಡು ಸತ್ತೋರು ಹೊಸ್ಲಿಂದ ಆಚೆ ತುಳಿಯಂಗಿಲ್ಲ, ಆಚೆ ಹೋಗಂಗಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ನೀನು. ನನ್ನ ಕಾಲಾಗ ತೋರಿಸಿದ್ದು ನಿನ್ ಕೈಯಾಗ ಮಾಡ್ಬೇಕು.
ನೀವು ಒಂದೇ ಒಂದು ಸರಿ ಕಳ್ಸ್ಕೊಡತ್ತೆ.
ಓದ್ತೀಯಾ? ಹೊಸ್ಲು ದಾಟಿ ಹೋಗಂಗಿದ್ರೆ ಹೊರ್ಟೋಗ್ಬಿಡು. ತಿರುಗಿ ನಮ್ಮ ಮನೆಗೆ ಬರ್ಕುಡ್ ನೀನು. ಬರ್ಕೂಡ್ದಂದ್ರೆ ಬರ್ಕೂಡ್ದು. ಎತ್ಕೊಂಡೋಗೋ. ಎಲ್ಲ ರೇಷನ್ ತಂದವನೇ ನೋಡು, ಬೆಳೆಕಾಳು ಬೆಲ್ಲ ಎಲ್ಲ ತಂದವನೇ ನೋಡೆ.
ಹ್ಞೂ ನೋಡ್ತೀನತ್ತೆ.
ಇವಳ್ಗ ಬಿಟ್ಟಿ ಊಟ ಹಾಕೋದಲ್ದಿರ ಯಮ್ಮನ್ಕ ಊರ್ ಕಳ್ಸ್ಬೇಕಂತೆ. ಊರ್ಕ ಬಸ್ ಚಾರ್ಜ್ಗೊಂದಷ್ಟು, ಆ ತಿಂಡಿ ತೀರ್ಥಗಳಿಗೊಂದಷ್ಟು. ಹ್ಞೂ, ನನಗೆ ಬುದ್ಧಿಲ್ಲ ಬಿಡು. ನನ್ನ ಮಗನ ಹೋತಾನೆ ಇವಳು ಒದ್ದು ಪರ್ಕೆಗೆ ಹಾಕಿ ಆಚೆ ಹಾಕಿದಿದ್ರೆ ಇವತ್ತು ಎಷ್ಟೋ ಚೆನ್ನಾಗಿರೋದು. ಮನೆಗೆ ಇಕ್ಕಣ್ಣಲ್ಲ, ನಂದೇ ತಪ್ಪು. ಇವ್ರ ಅಪ್ಪನ ಬಂದಾಗ ಒಂದು ದಿವಸ ಒಂದು ಏಟ್ ಹಾಕಿದ್ನಲ್ಲಮ್ಮ ಇವಳನ್ನ. ಓ, ಅವತ್ತು ಹೋದೊಂದು ತಿರ್ಗಿ ಪತ್ತೆನೇ ಇಲ್ಲ.
ಲೇ ಅದ್ದಿ, ಅಡ್ಡಿ ಮುಂದೆ.
ಯಾಕೆ ಏನೇ?
ಲೇ ಮುಂದೆ ಮಗಳೇ, ಊಟ ಇಕ್ಕೋ ಬಾರೆ. ಲೇ ಊಟ ಇಕ್ಕೋ ಬಾ.
ಆವಾಗ ಎರಡು ತಟ್ಟೆ ತಿಂದಲ್ಲೇ ತಿರ್ಗಾ ತಿರ್ಗಾ ಊಟ ಊಟ ಅಂತ ಬಂದಿದ್ಯಾ?
ಲೇ ಮುಂದೆ ಮಗಳೇ, ಮುಂದೆ ಊಟ ಇಕ್ಕಡೆ ತಡಿಯ, ಇಲ್ಲ ಅಂದ್ರೆ ಈ ಮನೆಗಿರೋ ಸಾಮಾನೆಲ್ಲ ಒಡ್ದು ಒಡ್ದು ಬೀಜ ಬಿತ್ತೀನಿ. ಮುಂದೆ ಮಗಳೇ.
ಥೂ, ನೀನು ಹೊಟ್ಟೆ ಸಿಗಳು ಊರು ಬಾಕಲು ಕಟ್ಟ. ಊಟ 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 ಅಂತ ಬಡ್ಕೊಂಡ್ ಸಾಯ್ತಾಳೆ.
ಲೇ ಅಡ್ಡು ಮುಂದೆ, ಅಡ್ಡು ಮುಂದೆ, ಗುಂಡು ಗುಂಡು ಒಡ್ಡ ಬಿತ್ತೀನಿ ನಿಂಕ. ಹ್ಮ್ ಊಟ ಇಕ್ಕೋ ಬಾರೆ, ಊಟ ಇಕ್ಕೋ.
ಇಕ್ಕಲ್ಲ ನಾನು, ಇಕ್ಕಲ್ಲ ಅಂದ್ರೆ ಇಕ್ಕಲ್ಲ. ನಿಮ್ಮ ಅಮ್ಮನ ಬರ್ತಾನೆ, ನಿಮ್ಮ ಅಮ್ಮನಿಂದ ಊರ್ಕೋಗು, ಇಲ್ಲಿರಂಗಿಲ್ಲ ನೀನು.
ಲೇ ಊಟ ಇಕ್ಕೆ. ಲೇ ಮುಂದೆ ಮಗಳೇ, ಮುಂದೆ ಮಗಳೇ, ಊಟ ಇಕ್ಕೋ.
ಥೂ, ನೀನು ಹೊಟ್ಟೆನೇ ಇಲ್ಲ, ಕಣ್ಣಂಬಡಿ ಕಟ್ಟೆನೆ. ಏನೇ ಬಂದಿರೋದು ನಿಂಕ? ಬರಬಾರ್ದು, ಏನು ಬಂದಿರೋದು ಹೇಳೋ.
ಅತ್ತೆ.
ಏನೇ?
ಅತ್ತೆ, ಯಾಕೋ ಕಣ್ಣೆಲ್ಲ ಉರಿ, ಮುಕ್ಕೆಲ್ಲ ನವೆ, ಕಿವಿ ಎಲ್ಲ ನವೆ ಅತ್ತೆ. ಹ್ಞೂ ತಲೆ ಸುತ್ತದಂಗೆ ಆಗ್ತದೆ ಅತ್ತೆ.
ಅವಳು ಮಾಡ್ಕೊಳ್ಳೇನೋ ತಿನ್ನೋಗೆ?
ತಿಂದೆ ಅತ್ತೆ. ಹ್ಞೂ ಯಾಕೋ ಸುಸ್ತಂದ್ರೆ ಸುಸ್ತು ಅತ್ತೆ.
ಲೇ ಮುಂದೆ ಮಗಳೇ.
ಥೂ, ನಿಮ್ಮ ಹೊಟ್ಟೆಗಳು ಉಳ್ದೋಗ, ಇವಳ್ದೊಂದು ಕಾಟ ಇವಳ್ದೊಂದು ಕಾಟ.
ಅತ್ತೆ.
ಏನೇ ಬುಗುಳ, ತಲೆ ಮೇಲೆ ಕುತ್ಕೊಂಬಿಡಿ, ತಲೆ ಮೇಲೆ ಕುತ್ಕೊಂಬಿಡು, ತೊಡೆ ಮೇಲೆಲ್ಲ ತಲೆ ಮೇಲೆ ಕುತ್ಕೊಂಬಿಡು.
ಅಲ್ಲೇ ಬೇದಿಲ್ ಮಾಡಿದ್ರು. ಬರ್ಬರ ಬರ್ಬರ ಅಂತ ಬೇದಿಲ್ ಮಾಡ್ಬಿಡು. ಹ್ಮ್.
ಇವಳು ಮಗ ಮುಚ್ಚೋಗ ಹೇಳಮ್ಮ, ನಮ್ಮ ಅಣ್ಣ ಮಗಳು ಅಂತ ಮದುವೆ ಮಾಡ್ಕೊಂಬಂದ್ರೆ ಇವಳು ಅಟ್ಟುರ್ದೋಗ ಇದ್ನು ಪುಳ್ಳೆ ಎತ್ತಿ ಇತ್ತ ಹಾಕಲ್ಲ. ಏನ ನಾನು ಹಂಗೆ ಕೋಪ ಮಾಡ್ಕೊಂತಾಳೆ. ನೋಡ್ದ, ನನ್ನ ತಂಗಿ ಸೇರಿಲ್ಲ ಕುಡಿಲ್ಲ ಅಂತ ನಮ್ಮ ಅಣ್ಣ ಬೇಜಾರು ಮಾಡ್ಕೊಂತಾನೆ. ನೋಡು, ಹೋಗಿ ತಲೆ ಮೇಲೆ ಕೂತ್ತೋಳೆ ಇವಳು ಅಟ್ಟುರ್ದೋಗ. ತಿಂದು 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 ಒಳ್ಳೆ ಎಮ್ಗೊಟ್ಟಿದ್ದಂಗೆ ಅವಳೆಲ್ಲ. ಇಳಿಯ ಕೆಳಕ, ಇಳಿಯ ಕೆಳಕ.
ಲೇ ಮುಂದೆ ಊಟ ಇಕ್ಕ ಬಾಳೆ.
ಇಕ್ಕಲೆ ಇನ್ನು ಮೇಲೆ ದಿನಕ್ಕೆ ಎರಡೇ ಹೊತ್ತೆ ಊಟ ಇಕ್ಕೋದ್ ನಿಂಕ.
ಮುಂದೆ ಮಗಳೇ, ಲೇ ಗುಂಡಿ ಮುಂದೆ ಊಟ ಇಕ್ಕೆ ನಂಗ, ಊಟ ಇಕ್ಕೋ.
ಲೇ ಯಾವಳೆವಳು ಮಾನವ ಕೆಳಕಿಳಿಯೇ, ಇಳಿಯ ಕೆಳಕ.
ಅತ್ತೆ.
ರಾಗ ತೆಗಿಬೇಡ ನೀನು, ನಂಗೆ ಮೈ ಕೈಯೆಲ್ಲ ಉರಿತದೆ ದಗ ದಗ ಅಂತ ರಾಗ ತೆಗ್ದಿದ್ಯ ಅಂದ್ರೆ.
ಅತ್ತೆ.
ಬೊಗ್ಳೆ.
ಅತ್ತೆ, ಅದೇ ದ್ರಾಕ್ಷಿ ಹಣ್ಣು, ಆಪಲ್ಲು, ಹ್ಞೂ, ಆಮೇಲೆ ಬಾಳೆಹಣ್ಣು, ಕಿತ್ಲೆ ಹಣ್ಣು ತರ್ಸತೆ. ಯಾಕೋ ಕಣ್ಣುಗೆಲ್ಲ ಹಚ್ಚಿಗ ಬರ್ತಾವತ್ತೆ.
ನೀನು ಗಂಡಕ ಬೇಡವಾ ಮಿಲ್ಟ್ರಿಗೆ ಹೋಗೋದು, ಬೇಡವಾ ಮಿಲ್ಟ್ರಿಗೆ ಹೋಗೋದು ಅಂತ ನಾನು ಹೇಳಿದ್ರೆ, ಇಲ್ಲ ನಾನು ಹೋಗಬೇಕು, ದೇಶ ಸೇವೆ ಮಾಡಬೇಕು ಅಂತಾನೆ. ಇಲ್ಲಿರೋ ತಾಯಿ ಸೇವೆ ಮಾಡೋಕೆ ಅವನ್ಕ ಕಷ್ಟ. ನೀನು ನನ್ನ ಪ್ರಾಣ ತಿಂತೀಯ. ಈಕಿತ ಬಂದಾಗ ಅವನ ಜೊತೆಗೆ ನೀನು ಹೊರಟೋಗ್ಬಿಡು.
ಅತ್ತೆ, ಅಲ್ಲಿ ಬಾಂಬುಗಳು ಅವು ಇವು ಆಗ್ತಾ ಇರ್ತಾರತ್ತೆ. ಆ ಶಬ್ದ ಕೇಳಿಸ್ಕೊಂಡ್ರೆ ನಂಗೆ ಆಗಲ್ಲ ಅತ್ತೆ, ಅದಕ್ಕತ್ತೆ.
ಈ ರಾಗ ತೆಗೆದು ಮಾತಾಡಿದ್ಯ ಅಂದ್ರೆ ನಂಗೆ ಬಲ್ ಕೋಪ ಬಂದ್ಬಿಡ್ತದೆ ನೋಡು, ಪಿತ್ತ ನೆತ್ಕೇರ್ಬಿಡ್ತದೆ. ರಾಗ ತೆಗಿಬೇಡ ನೀನು.
ಅತ್ತೆ.
ಲೇ ಮುಂದೆ ಮಗಳೇ, ಊಟ ಇಕ್ಕ ಬಾಳೆ.
ಹಾಕ್ತೀನಿ ನೋಡು ಕಪಾಳಕ. ನಿಮ್ಮ ಅಮ್ಮನ ಬಂದಾಗ ಈ ಸತಿ ಹೋಗಿ ಅವಳು ಬರ್ಲಿ ಹೇಳ್ತೀನಿ, ನಿನ್ನ ಮಗಳು ನೀನು ಕರ್ಕೊಂಡೋಗಿ ಈ ರಾಕ್ಷಸಿ ನನ್ನ ಕೈ ಸಾಕಕ್ಕಾಗಲ್ಲ ಅಂತೀನಿ.
ಅಯ್ಯೋ ಮುಂದೆ ಮಗಳೇ, ನಿಂಕ ಬಡಬಾಡು ನೋಗ ಬಂದು ಓದ್ಕೊಂಡು ಹೋಗ, ಕಡಿ ಆಗ್ರ ಗೊತ್ತಾ, ನಿನ್ನ ಬಾಯ್ಕ ಮಣ್ಣ ಹಾಕ. ಮುಂದೆ ಮಗಳೇ.
ವಾ.
ಅತ್ತೆ.
ತೂ ತು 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 ಇಬ್ಬರು ಸೇರ್ಕೊಂಡು ಒಟ್ನಾಗೆ ನಂಗೆ ಹುಚ್ಚಿಡಿಸ್ತೀರಿ.
ನಿಂಕ ಉತ್ತು ಇಲ್ಲ, ನಿನ್ನ ಬಾಯ್ಕ ಮಣ್ಣ ಹಾಕ, ನೀ ಹೊಟ್ಟೆ ಮೇಲೆ ಮಣ್ಣ ಹಾಕ, ನಿನ್ನ ಗುಂಡು ಮೇಲೆ ನೊಟ್ಟಿ ತುಡ.
ನನ್ನ ಗುಂಡು ಮೇಲೆ ರೊಟ್ಟಿ ಸುಡ್ತೀಯೇನೆ ನೀನು ಬೋಚಡೆ?
ನೀನೇ ಮುಂದೆ ಮಗಳೇ, ಲೇ ಮುಂದೆ ಊಟ ಇಕ್ಕೊರ ಬಾಳೆ, ನಂಕ ಊಟ ಬೇಕು.
ಏಯ್, ಆ ಸುಮಿ ಅವ್ರ ಅಣ್ಣ ಬಂದಿದ್ನು ಶಿವನು ದಂಡಿಗೆ ಓದ್ಕೊಂಬಂದಿತ್ತು ಗಂಡು ಹಂಪ್ಲು, ಅವಳ ಹತ್ರ ಕೇಳೋಗೆ.
ಬಾಳೆಹಣ್ಣು ಅಷ್ಟೇ ತಂದವನ ಅತ್ತೆ, ಸೇವ್ಕಾಯಿ ತಂದಿಲ್ಲ ಅತ್ತೆ, ದ್ರಾಕ್ಷಿ ಹಣ್ಣು ತಂದಿಲ್ಲ ಅತ್ತೆ.
ರಾಗ ಎಳಿಬೇಡ ಅಂತ ಹೇಳ್ತಾ ಇಲ್ಲೇನೆ ಲೇ ಸುಮಿ.
ಅತ್ತೆ, ಏನತ್ತೆ?
ಭಗವಂತ ನಮ್ಮಪ್ಪ ನನ್ನನ್ನು ಸಾಕು ಮಾಡ್ಕಪ್ಪ. ಇವು ಮೂರು ಗ್ರಹಗಳು, ಒಂದೊಂದು ಗ್ರಹ ಒಂದೊಂದು ದಿಕ್ಕು. ಈ ಗ್ರಹಗಳ ಹತ್ರ ಹೇಗ್ಬೇಕಲ್ಲಪ್ಪ ನಂಕ. ಇವಳ್ದೊಂದು ಕತೆ ಆದರೆ ಈ ಶೋಟ್ ಮೆಣಸಿನ್ಕಾಯ್ದೊಂದು ಕತೆ. ಇವಳು ರಾಗ ತೆಗಿತಾಳೆ ರಾಗ.
ಅತ್ತೆ, ಕಣ್ಣು ತಿರುಗುತ್ತಾವೆ ಅತ್ತೆ.
ಇವಳು ಬಾಯ್ಕ ಮೂಡ್ ನಾಲ್ಕು ಬಿದ್ದೆ ಹೋಗ್ಬಿಟ್ಲು ಹೋಗತ್ತ. ಇವಳು ಹೊಟ್ಟೆ ಉರ್ತು ಹೋಗ. ಏನಂತಂದವನೇ ನಿಮ್ಮಣ್ಣು?
ಕಾಫಿ ಪುಡಿ, ಟೀ ಪುಡಿ, ಬೇಳೆಕಾಳು, ಬೆಲ್ಲ, ಅರ್ಶಿನ ಪುಡಿ, ಹ್ಞೂ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ತಂದವನತ್ತೆ.
ಬರೀ ಬಾಳೆಹಣ್ಣೆ ಹೊತ್ಕೊಂಬಂದವನು, ಏನೋ ಒಂದಷ್ಟು ಹಣ್ಣುಗಳು ಹೊತ್ಕೊಂಬರಕತ್ತ ಇರಲಿಲ್ಲ.
ಇಲ್ಲೆಲ್ಲ ಎಲ್ಲಿ ಸಿಗ್ತಾವತ್ತೆ ಹಣ್ಣು ಹಂಪ್ಲು? ಸಿಕ್ಕೋ ತಕೊಂಬಂದವನತ್ತೆ.
ಎದುರು ಎದುರು ಮಾತಾಡ್ಕುಡ್ದು, ಎದುರು ಮಾತಾಡ್ಕುಡ್ದು ಅಷ್ಟೇ.
ಲೇ ಮುಂದೆ ಮಗಳೇ.
ಬಾಯಿ ಮುಚ್ಕೊಂಡು ನಿಂತ್ಕಳೆ, ನಿಂತ್ಕಳೆ ಬಾಯಿ ಮುಚ್ಕೊಂಡು.
ಲೇ ಮುಂದೆ ಇಕ್ಕಬಳೆ ಊಟ, ಊಟ ಇಕ್ಕಬಳೆ, ಹೊಟ್ಟೆ ಹಸಿತದೆ ನಂಗೆ, ಊಟ ಇಕ್ಕಬಳೆ.
ಅಮ್ಮ, ನಾನು ಊಟ ಕೊಡ್ತೀನಿ ಬಾ.
ಇಕ್ಬೇಡ ಊಟ, ಎರಡು ಗಂಗಳ ತಿಂದವಳೆ ಅನ್ನ ತಿರ್ಗಾ ಬೇಕು ಅಂತಾಳೆ. ಹೋಗಿ ಪತ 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 ಅಂತ ತಿಪ್ಪೆ ಕೆಡವ್ಬಿಟ್ಟು ಬತ್ತಳೆ ಅವನ ಮಕ್ಕಳಿಗೆ ಸಗಣಿ.
ಲೇ ಮುಂದೆ ಮಗಳೇ, ನಿನ್ ಮೇಲೆ ಕೆರುಬಿತ್ತೀನಿ ನೋಡು ತಗಡಿ.
ಇಕ್ಕಬೇಡ, ಸಾಯಂಕಾಲ ಗಂಟೆ ಇಕ್ಕಬೇಡ ಊಟ. ಎರಡು ಗಂಗಳ ಮೆಕ್ಕವಳೆ.
ಯಾಕೆ ಮುಂದೆ ಮಗಳೇ?
ಹಂಗೆಲ್ಲ ಅನ್ಬಾರ್ದಮ್ಮ ಅಜ್ಜಿನ.
ಲೇ ಅವಳವಳು ಎದ್ದೇಳ ಮೇಲ್ಕೆ ಎದ್ದೇಳೆ. ಅಲ್ಲ, ಖಾರ ಪುಡಿ, ಧನಿಯಾ ಪುಡಿ, ಬಟ್ಟೆ ಸೋಪು, ಮೈ ಸೋಪು ಇವೆಲ್ಲ ತರಬೇಕು ಅಂತ ಮೊನ್ನೆನೇ ಹೇಳಿದ್ದೀನಿ. ಹಾಂ, ನಿಮ್ಮ ಅಪ್ಪನಂತೂ ಈ ಕಡೆಗೆ ಬರೋದೇ ಬಿಟ್ಬಿಟ್ನು.
ನಮ್ಮಪ್ಪನ ಮುಂಚಕ ಬೇಜಾರು ಮಾಡ್ಕೊಂಬಿಟ್ಟವನೆ ಅತ್ತೆ.
ಯಾಕೋ ಮುಂಜ್ಕೋ ಬೇಜಾರು ಮಾಡ್ಕೊಂಡಿರೋದು ನಿಮ್ಮ ಅಪ್ಪನು? ಏನಮ್ಮ ಮಾಡಬಾರ್ದು ಮಾಡ್ತಾ ಇರೋದು, ನಿಂಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇರೋದು. ಚೆನ್ನಾಗಿ ಗಡತ್ತಾಗೆ ತಿಂತಾ ಇದೆಯಲ್ಲ.
ಲೇ ಮುಂದೆ ಮಗಳೇ, ಊಟ ಐತೆ, ಊಟ ಊಟ ಊಟ.
ಲೇ ಅವಳವಳು ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ಆ ಬಾಳೆಹಣ್ಣ ಖಾರಷ್ಟು ಖಾರ ಪುಡಿನೂ ರಷ್ಟು ಉಪ್ಪಾಕಿ ಚೆನ್ನಾಗಿ ಕಲ್ಸ್ಬಿಟ್ಟು ಇವಳು ಕೊಡು.
ಏನು
ಲೇ ತಿನ್ಲಿನೇ, ರಕ್ತ ಕಮ್ಮಿ ಆಗಿದೆ ಅಂತ ಹೇಳ್ತಾವನೆ ಅವನು ಪಂಡಿತ್ನು. ಅದಕ್ಕ
ಅಯ್ಯ ಮುಂದೆ ಮಗಳೇ, ಬಾಳೆಹಣ್ಣು ಕಾಪುಡಿ ಆಟಾಡೇನೆ? ಆ? ಲೇ ಅದ್ದಿ ಮುಂದೆ.
ಅತ್ತೆ ಸೇವ್ಕಾಯಿ ಬೇಕತ್ತೆ, ಸೇವ್ಕಾಯಿ ಬೇಕು ಅತ್ತೆ. ಬಾಳೆಹಣ್ಣು ಕರಷ್ಟು ಅವಲಕ್ಕಿ ಬೆಲ್ಲ ಹಾಕಿ ಕೊಡ್ತೀನಿ, ತಿನ್ಲಿ ಬಿಡು.
ಅವಲಕ್ಕಿ ಇಲ್ಲದೆ
ತಂದವನತ್ತೆ ನಮ್ಮಣ್ಣು.
ಹೋಗು ಕೊಡೋಗು.
ಲೇ ಮುಂದೆ ಮಗಳೇ, ಊಟ ಕೊರೆ.
ಅವಲಕ್ಕಿ ಕಲ್ಸ್ಕೊಡ್ತಾಳಂತ ಹೋಗೆ ಹೋಗು. ಹೊಟ್ಟೆ ಹುಟ್ಟೋಗ ಹೋಗು. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ಅತ್ತೆ ಅತ್ತೆ
ರಾಗ ತೆಗ್ದಿದೆ ಅಂದ್ರೆ ಕತ್ತು ಕತ್ತರಿಸ್ಬಿಡ್ತೀನಿ. ಮನ್ಯಾಗ ಗಂಡು ದಿಕ್ಕಿಲ್ಲ.
ಅತ್ತೆ ನೀನು ತಾನೆ ಮಾವನ್ನ ಮನೆ ಬಿಟ್ಟು ಓಡಿಸಿದ್ದು? ಅಲ್ಲಿ ತ್ವಾಡದ ಮನೆಗೆ ಗುಡ್ಸ್ಲಾಕೊಂಡವನೇ ಮಾವನ.
ಬಿದ್ದಿರ್ಲಿ ಬಿಡು, ಅವ್ನು ಕುಡ್ದಂಗೆಲ್ಲ ನಾನು ಕುಡೋಕ್ಕಾಗಲ್ಲ. ನನಗ ಈ ಗಂಡಸರು ಮೈ ಕೈ ಮುಟ್ಟೋದಂದ್ರೆ ಆಗಲ್ಲ. ಹ್ಞೂ
ಯಾಕತ್ತೆ?
ಲೈ ರಾಗ ತೆಗ್ದಿದೆ ಅಂದ್ರೆ ಹಾಕ್ತೀನಿ ನೋಡು ಮುಖದ ಮೇಲೆ, ಮುಚ್ಕೊಂಡಿರ್ಬೇಕತ್ತ.
ನಾನು ಹಂಗೆ ಮಾತಾಡೋದತ್ತೆ.
ನಡಿ ಕಳ್ದು.
ಅಯ್ಯೋ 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 ಅಯ್ಯೋ, ಅರಿಕತೆ ಅರಿಕತೆ ಅಂತ ಹೇಳಿ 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 ಬದುಕಿರೋ ನನ್ನ ತಿಥಿ ಮಾಡ್ತಾವನೆ ಇವನು ಒಬ್ಬನ ಅಳಿನಾ? ಇವನು ಹೊಟ್ಟೆ ಉದ್ಯೋಗ. ಇಂಥ ಅಳಿನೋ ಸಿಕ್ಬಿಟ್ರೆ ಉದ್ಧಾರ ಊರು. ನನ್ನ ತಿಥಿ ಮಾಡ್ತಾನಂತೆ, ತಿಥಿ ತಿಥಿ ಮಾಡಿ ಇವನು ಅರಿಕತೆ ಮಾಡ್ತಾನಂತೆ. ಇವನು ಹೊಟ್ಟೆ ಉದ್ಯೋಗ. ಅದ್ಯಾರು ನಮ್ಮ ಬೈತಾ ಇರೋದು? ಇನ್ಯಾರ ನಿನ್ ಗಂಡನೇ? ಇನ್ಯಾರನ್ನ ಬೈಲೆ? ಅಲ್ಲೇ ಬದುಕಿರೋ ನಾನು ತಿಥಿ ಮಾಡ್ತೀನಿ ಅಂತ ತಿಥಿ ಮಾಡ್ತಾವನಲ್ಲ ನಿನ್ ಗಂಡು. ಅವ್ನಿಗೆ ಏನು ಹೇಳ್ಬೇಕು ಹೇಳ ನಾನು? ಅಯ್ಯ ತಿಥಿ ಮಾಡ್ಬಿಟ್ರೆ ನೀನೇ ಸತ್ತೋಗ್ಬಿಡ್ತೀಯ, ಸುಮ್ಮನೆ ಇರು. ಹೌದು, ನೀನೆಂತ ಮಕ್ಕಳೇ ಇರಬೇಕು. ಅಯ್ಯ ಮುಂದೆ ಮಗಳೇ ಹೋಗು. ಮೋ ಅದೆಲ್ಲ ಆಳ್ಬಿಟ್ಟು ಹೋಗ್ಕೊಳ್ಳಿ. ಯಾವನಮ್ಮ ಇವನು ಪೆದ್ನು? ಇವನು ತಂದು ಅವಳು ಬಾಗಿ ಕಟ್ಟಿದ್ರಲ್ಲ, ನಿಮ್ಗೇನು ಬಂದಿರೋದು? ಬರ್ಬಾಕ್ ರೋಗ ಓದ್ಕೊಂಡು ಹೋಗೋದಾ?
ಅದ್ದಿ.
ಏನ ಏನ
ನಾನು ಚಾನ ಬೋಗಡ ಮಾಡಕ ಓದ್ತೀನಿ.
ಕೋಲ್ ಎತ್ಕೊಂಡು ಬಿಟ್ಟಿದ್ದೀರಂದ್ರೆ ಹೆಂಗಿರ್ಬೇಕು ನಿಂತ? ಬಾಯ್ ಮುಚ್ಕೊಂಡು ಇಲ್ಲಿರ್ಬೇಕು ನೀನು. ಇಲ್ಲೇನು ಆಗ್ತಾ ಇಲ್ಲ ನಿಂಗೆ ಊಟ? ಹೋಗ ಎಮ್ಮೆಕ್ ಮೇವು ತಕೊಂಬೋಗ. ಮೌ ನಾನು ಹೇಳ್ದಂಗೆ ಕೇಳಮ್ಮ. ಏನಮ್ಮ ಪೆದ್ನವನು? ಅಯ್ಯೋ ಎಲ್ಲ ನನ್ನ ಹಣೆ ಬರನಿ, ನನ್ನ ಹಣೆ ಬರ. ಈ ನನ್ನ ಸೌತಿ ಅವಳಲ್ಲ ಅವಳು, ಜಾನಕಿ ಸೊಸೆ ಶಾಂತಿ. ಅವಳು ಮಾಡಿದ ಕೆಲಸನೇ ಇದು, ಅವಳು ಮಾಡಿದ ಕೆಲಸ. ಏನಾಯ್ತಮ್ಮ? ಈ ಕತೆ ಆಯ್ತು. ಅಯ್ಯೋ ಅಲ್ಲಮ್ಮ, ಅವಳಿಗೆ ತಗೊಂಡೋಗಿ ಪೆದ್ನ ಕಟ್ಟಿದ್ಯಲ್ಲಮ್ಮ, ಅವಳು ಹೆಂಗಮ್ಮ ಸಂಸಾರ ಮಾಡ್ತಾಳೆ ಅವನ ಜೊತೆಗೆ? ಹಾಂ ಏನು ಮಾಡ್ತೀಯಮ್ಮ? ಎಲ್ಲ ನಮ್ಮ ಮನೆ ಬರ, ನಮ್ಮ ಮನೆ ಬರ. ಏನು ಮಾಡ್ತೀಯ?
ಏನೇನ ಮಾಡಿ ಅವನ್ನ ಮನೆಯಿಂದ ಆಚ್ಕಾಕನ್ ಬಾಮ್ಮ. ಅದಂಗೆ ನಾನು ಹೇಳ್ತೀನಿ ಬಾ, ಆಚ್ಕಾಕನ್ ಬಾ. ಮನೆಯಿಂದ ಆಚ್ಕಾಕಿದ್ರೆ ಅವಾಗ ಸರತದ ಬಾ. ಅಯ್ಯೋ, ನಿಮ್ಮ ಭಾವನ್ ಸುಮ್ಮನೆ ಇರ್ತಾನೇನೆ, ಇನ್ನೇನಿಲ್ಲ ಅಷ್ಟೇ ಇನ್ನ. ಅಯ್ಯೋ, ಭಾವನ ಏನು ಮಾಡ್ತಾನೆ? ಅವನಷ್ಟು ಅವನೇ ಓದ್ತೀನಿ ಅಂತಂದ್ರೆ ನೀನು ಬಲವಂತವಾಗಿ ಇರು ಇರು ಅಂತ ಇರ್ಸ್ಕೊಂತಾನೇನು? ಅವನಷ್ಟು ಅವನೇ ಬಲವಂತವಾಗಿ ಹೋಗ್ಬೇಕು. ಹಂಗೇನೇನ ಮಾಡ್ಬೇಕ್ಲೇ ರಾಣಿ? ಅದೇ ನಾನು ಹೇಳ್ತೀನಿ ಬಾಮ್ಮ. ಏ, ಅಲ್ಲಿ ನಿಂತ್ಕೊಂಡು ಏನೋ ಮಾಡ್ತಾ ಇದೀಯ ಗುಂಡ?
ಆ ಓದ್ತೇನೆ.
ಹೋಗ್ ಹೋಗ.
ಮುಂದುವರಿಯುವುದು.